ನಮಸ್ಕಾರ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಅಕ್ಕ ಮಹಾದೇವಿಯವರು ಕಾನನದಲ್ಲಿ ಒಬ್ಬರೇ ಉಳಿದು ಅನುಷ್ಠಾನದ ಆನಂದದಲ್ಲಿ ತೇಲ್ತಾ ಇರ್ತಾರೆ. ದೂರದಲ್ಲಿ ಇದ್ದಂತಹ ದನಗಳನ್ನು ಮೇಯಿಸುವಂತಹ ಚುಂಚಗ ಪ್ರತಿದಿನವೂ ಬಂದು ಒಂದು ತಂಬಿಗೆ ಹಾಲನ್ನು ಕೊಟ್ಟು ಹೋಗ್ತಾ ಇರ್ತಾನೆ. ಸುತ್ತಲೂ ಬೆಳೆದಿರುವಂತಹ ತರಕಾರಿಗಳು, ಸೊಪ್ಪುಗಳು, ಎಲ್ಲ ರೀತಿಯ ವಿವಿಧ ಹಣ್ಣುಗಳನ್ನು ಅಕ್ಕ ಮಹಾದೇವಿಯವರು ಸೇವನೆ ಮಾಡ್ತಾ ಇರ್ತಾರೆ. ಅಲ್ಲಿ ಬಹು ಪ್ರಶಾಂತತೆಯಿಂದ ಆಕೆ ಧ್ಯಾನಾಸಕ್ತಳಾಗಿ ಮನಸ್ಸಿಗೆ ಬಂದಂತಹ ಎಲ್ಲ ಅನುಭವಗಳನ್ನು ಓಲೆಗಳಲ್ಲಿ ಬರಿತಾ ಇರ್ತಾಳೆ. ಇದರ ಒಂದು ಅನುಭವವನ್ನು ನಾವು ಕಳೆದ ಪಾಡ್ಕಾಸ್ಟ್ನಲ್ಲಿ ತಿಳಿದುಕೊಂಡಿದ್ವಿ. ಈಗಾಗಲೇ ಅಕ್ಕ ಮಹಾದೇವಿಯವರು ಅನುಷ್ಠಾನ ಕೈಗೊಂಡು ಬಹಳ ದಿನಗಳಾಗಿರುತ್ತೆ. ಬನ್ನಿ, ಅದರ ಮುಂದೆ ಏನಾಯಿತು ಎಂದು ಇಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಅಕ್ಕ ಮಹಾದೇವಿ ಇಲ್ಲಿಗೆ ಬಂದು ನೆಲೆಸಿದ ಎಂಟು ವಾರಗಳ ಕಾಲದಲ್ಲಿ ಅತ್ಯಂತ ದುರ್ಗಮ ಅರಣ್ಯದಲ್ಲಿಯೂ ಅಲ್ಲಲ್ಲಿರುವಂತಹ ಹಳ್ಳಿಗಳ ಜನರಿಗೆ ಸುದ್ದಿ ಮುಟ್ಟಿತು. ಅದರಲ್ಲಿಯೂ ತೆಲುಗುನಾಡಿನ ಭಾಗದಿಂದ ಬರುವಂತಹ ಯಾತ್ರಿಕರು ವೀರಭದ್ರ ಪರ್ವತವನ್ನ ಇಳಿದು ತಂಗದೆ ಹೋಗುತ್ತಾ ಇರಲಿಲ್ಲ. ಹಾಗೆ ತಂಗಿದಾಗ ಅಲ್ಲಿಯೇ ಬೀಡು ಬಿಟ್ಟಿದ್ದಂತಹ ಚುಂಚರು ಅಕ್ಕ ಮಹಾದೇವಿಯ ಬಗ್ಗೆ ಭಕ್ತಿ ತುಂಬಿ ಮಾತನಾಡಿ ದರ್ಶನಕ್ಕೆ ಕರೆಯುತ್ತಾ ಇದ್ದರು. ಅಂತಹ ಭಯಾನಕ ಅರಣ್ಯದಲ್ಲಿ ಮೂವತ್ತರ ಹರೆಯದ ಯೋಗಿನಿಯೋರ್ವಳು ಏಕಾಂಗಿನಿಯಾಗಿ ವಾಸಿಸುವಳು ಎಂಬುದು ಜನರಿಗೆ ಸೂಜಿಗದ ಸಂಗತಿಯಾಗಿತ್ತು. ಅದು ಇದ್ದುದು ನಿಜವೇ. ಎಂತಹ ಎಂಟದೆಯ ಗಂಡಸು ಏಕಾಂಗಿಯಾಗಿ ಅಲ್ಲಿ ರಾತ್ರಿಯನ್ನ ಕಳೆಯಲು ಥರಗುಟ್ಟುತ್ತಿದ್ದ. ಕರೆದರೆ ಓ ಎನ್ನುವ ಮಾನವರಿಲ್ಲ. ರಾತ್ರಿಯ ವೇಳೆಯಲ್ಲಿ ವೇಗವಾಗಿ ಗಾಳಿ ಬೀಸಿದರೆ ಸರಗುಟ್ಟುವ ಬಿದಿರು ಮಳೆಗಳ ಸಪ್ಪಳ ಭಯಾನಕವಾಗಿ ಇರುತ್ತಿತ್ತು. ಕಾಡು ಮೃಗಗಳ ಘರ್ಷಣೆ, ಗೂಗೆಗಳ ಘೂರ್ಣಸ್ವರ ಜೀವವನ್ನ ತಣ್ಣಗಾಗಿಸಿ ಗದ ಗುಟ್ಟಿಸುತ್ತಿದ್ದವು. ಹಗಲು ವೇಳೆಯಲ್ಲಿ ಎಷ್ಟು ರಮಣೀಯವಾಗಿ ಆ ವನ ಪ್ರದೇಶ ಕಾಣುತ್ತಿತ್ತೋ ಅಷ್ಟೇ ಭಯಾನಕವಾಗಿ ರಾತ್ರಿಯ ವೇಳೆ ಅನುಭವವಾಗುತ್ತಿತ್ತು. ಆದರೆ ಅಕ್ಕ ಮಹಾದೇವಿ ಪ್ರಕೃತಿಯ ಪ್ರಶಾಂತ ಮತ್ತು ಉಗ್ರ ಮುಖಗಳ ಎರಡರಲ್ಲಿಯೂ ಕೂಡ ದೈವಿ ಅಸ್ತಿತ್ವವನ್ನ ಕಾಣಬಲ್ಲವಳು ಆಗಿದ್ದರಿಂದ ನಿರ್ಭಯವಾಗಿ ವಾಸಿಸುತ್ತಾ ಇದ್ದಳು. ಇದನ್ನ ಕಂಡ ಜನರು ಅಪಾರ ಗೌರವದಿಂದ ತಲೆಬಾಗಿ ದರ್ಶನಕ್ಕಾಗಿ ಆಗಾಗ ಬರತೊಡಗಿದರು. ಮಹಾಯೋಗಿನಿಯೋರ್ವಳು ಅನುಷ್ಠಾನ ಮಗ್ನಳಾಗಿರುವುದನ್ನ ಕಂಡು ಮಾರ್ಗದರ್ಶನವನ್ನ ಪಡೆಯಲು ಯೋಗಾಭ್ಯಾಸಿಗಳು, ಸಾಧಕರು, ಮುಮುಕ್ಷುಗಳು ಸಹ ಧಾವಿಸಲು ಆರಂಭಿಸಿದರು.
ಅವರಿಗೆ ಸೂಕ್ತ ಮಾರ್ಗದರ್ಶನ ಮಾಡುತ್ತಿದ್ದಳು. ಅಂತ ಕೆಲವರು ವಾಹಿನಿಯ ದಂಡೆಯ ಮೇಲೆ ಪರ್ಣ ಕುಟೀರಗಳನ್ನು ನಿರ್ಮಿಸಿಕೊಂಡು ಸಾಧನೆಯನ್ನ ಮಾಡುತ್ತಾ ಮುಂದುವರಿಯುತ್ತಿದ್ದರು. ಹೀಗಾಗಿ ಸಾಕಷ್ಟು ಮಾನವರ ಉಲುಹು, ಜನರ ಸಂಚಾರ ಆ ವನ ಪ್ರದೇಶದಲ್ಲಿ ಆರಂಭವಾಯಿತು. ಆ ಪ್ರದೇಶವು ಎಷ್ಟು ಪ್ರಸಿದ್ಧಿಗೆ ಬಂತೆಂದರೆ ಹಳ್ಳವನ್ನ ಬಗ್ಗುವಾಗು ಎಂದು ತೆಲುಗಿನಲ್ಲಿ ಕರೆಯುತ್ತಿದ್ದವರು ಇಲ್ಲಿಯವರೆಗೆ ಕರೆಯುತ್ತಿದ್ದಂತಹ ಹೆಸರನ್ನ ಬಿಟ್ಟು ಅಕ್ಕಮ್ಮವಾಗು, ಅಕ್ಕನ ಹಳ್ಳ ಎಂದು ಕರೆಯತೊಡಗಿದರು. ಆ ಸ್ಥಾನವು ಶ್ರೀಗಿರಿಗೆ ಪಯಣ ಮಾಡುವವರಿಗೆ ಮರಳುವವರಿಗೆ ತಂಗುದಾಣವೇ ಆಗತೊಡಗಿತು. ಇಲ್ಲಿಯವರೆಗೆ ಕೇವಲ ಸುಂದರ ಸ್ಥಾನವಾಗಿದ್ದುದು ಈಗ ದೈವಿ ಸ್ಥಾನವಾಗಿ ಪ್ರಚಾರವಾಗತೊಡಗಿತು. ಈ ಕೀರ್ತಿ ವಾರ್ತೆಯನ್ನ ಕಂಡು ಅಕ್ಕ ಮಹಾದೇವಿಗೆ ಆನಂದವಾಗುವುದರ ಬದಲಿಗೆ ಕಳವಳ ಆರಂಭವಾಯಿತು. ಕೀರ್ತಿ ಕಾಮಿನಿಯು ತನ್ನ ಏಕಾಂತ ಜೀವನಕ್ಕೆ ಅಡ್ಡಿ ತರುವಳೇನೋ ಎಂದು ಆತಂಕವಾಗದೇ ಇರಲಿಲ್ಲ. ಕಾಲಚಕ್ರ ಉರುಳುತ್ತಾ ಮತ್ತೊಂದು ಅಮಾವಾಸ್ಯೆಯನ್ನ ಹಿಂದಕ್ಕೆ ಕಳಿಸಿ ಪೌರ್ಣಮಿಯನ್ನ ಸ್ವಾಗತಿಸುತ್ತಿತ್ತು. ಪೌರ್ಣಮಿಗೆ ನಾಲ್ಕಾರು ದಿನಗಳಷ್ಟೇ ಉಳಿದಿದ್ದವು. ತಾಯಿಯ ಹಾಲನ್ನ ಇಂಟುತ್ತಲೇ ಮಗುವು ಮಲಗಿದಾಗ ನಿದ್ರಿಸಿದಂತಹ ತಾಯಿ ಮಕ್ಕಳೀರ್ವರ ಮೊಗದ ಮೇಲೂ ಮುಗ್ಧ ಸಂತೃಪ್ತಿ ಮಿನುಗುವಂತೆ ಕಾನನವು ತಿಂಗಳ ಬೆಳಕಿನ ಆಲಿಂಗನದಲ್ಲಿ ತನ್ಮಯವಾಗಿ ಮಲಗಿತ್ತು. ಅಂತಹ ಸುಂದರ ಕಾನನವನ್ನ ತಬ್ಬಿಕೊಂಡು ಹಬ್ಬಿದ ಬೆಳದುಂಗಳಲ್ಲಿ ಮುಗುಳ್ನಗೆ ಅರಳಿದಂತೆ ಶುಭ್ರತೆ ನಲಿಯುತ್ತಿತ್ತು. ಬೆಳದಿಂಗಳಂತಹ ಆಚ್ಛಾದನೆಯಲ್ಲಿ ಕಾಡು ಸಹ ಕುಲು ಕುಲು ನಗುತ್ತಲಿತ್ತು. ಅದನ್ನ ಸವಿಯಲಿಕ್ಕೆಂದು ಬೆಳ್ಳಿ ಚುಕ್ಕೆಯು ಮೂಡುತ್ತಲೇ ಗವಿಯಿಂದ ಹೊರಬಂದು ಅಕ್ಕ ಮಹಾದೇವಿ ಕೆಳಗೆ ಇಳಿಯಲು ಆರಂಭಿಸಿದಳು. ಆ ಹಳ್ಳವು ಹಾಲಿನ ಬಣ್ಣದಿಂದ ಜ್ಯೋತ್ಸೆಯಲ್ಲಿ ಮಿಂಚುತ್ತ ಹರಿಯುತ್ತಿದ್ದರೆ ಅದು ದೇವನು ನಕ್ಕಾಗ ಹಸರಿಸಿದ ಹಲ್ಲುಗಳ ಧವಳ ಕಾಂತಿಯೇನು ಎಂದುಕೊಂಡಳು. ಮಿಂದು ಪೂರ್ವ ದಿಗಂತಕ್ಕೆ ದೂರಾಗಿ ಸಿದ್ಧಾಸನದಲ್ಲಿ ಕುಳಿತು ಆಗಸವು ತಾಳುವಂತಹ ವಿವಿಧ ವರ್ಣ ವಿನ್ಯಾಸವನ್ನ ಸವಿಯುತ್ತಿದ್ದಳು. ಕಾಡಿನಲ್ಲಿ ಅರಳಿದಂತಹ ಜಾಜಿ, ಮಲ್ಲಿಗೆ, ಸಂಪಿಗೆಯ ಹೂಗಳು ಉನ್ಮಾದಕ ಪರಿಮಳವನ್ನ ವಾಯುವಿನಲ್ಲಿ ಬೆರೆಸುತ್ತಿದ್ದವು. ಸಂತೃಪ್ತಿಯಿಂದ ಪೂಜಿಸುವಾಗಲೇ ಆ ರಕ್ತ ಮುಖದ ಲಜ್ಜೆಗೊಂಡಂತಹ ರವಿ ವಧು ಉಷೆಯು ಆಗಮಿಸಿ ಅವಳ ಬೆಂಬಳಿವಿಡಿದು ಕಮಲ ಸಖನು ಧಾವಿಸಿ ಬಂದ. ಸೃಷ್ಟಿಯು ಪ್ರಾಣ ತಳೆದು ಹಾಡತೊಡಗಿತು. ಹಕ್ಕಿಗಳ ಕಲರವವು ಶಿವನಿಗೆ ಉದಯಗೀತೆ ಹಾಡುವಾಗಲೇ ಅಕ್ಕ ಮಹಾದೇವಿ ಆ ಹಸಿರುಗುಡಿ, ಜಲದ ಮಡಿಲು, ನಿಸರ್ಗದ ಒಡಲು, ಪ್ರಶಾಂತತೆಯ ಕಡಲಲ್ಲಿ ಆತ್ಮಾನಂದದಿಂದ ತೇಲುತ್ತಿದ್ದಳು. ಏರಿ ಬಂದ ಚಂಗಿರಣಗಳು ಅವಳ ಮೊಗವನ್ನ ಮುತ್ತಿಕ್ಕಿ ಕಾಂತಿಯುಕ್ತವಾಗಿ ಮಾಡಿದ್ದವು. ಅದಕ್ಕೆ ಹಿನ್ನೆಲೆ ಇತ್ತಂತಹ ತಿಳಿ ಕಾವಿಯ ಸೀರೆಯು ಅಂತರಂಗದ ವೈರಾಗ್ಯಕ್ಕೆ ಕುರುಹಾಗಿತ್ತು. ಬಲಗೈಯು ಜಪಮಾಲೆಯನ್ನ ಹಿಡಿದು ಎಣಿಸಲು ಮರೆಯಿತ್ತು.
ಕೊರಳೊಳಗಣ ರುದ್ರಾಕ್ಷಿಯು ಎದೆ ಮೇಲೆ ಇಳಿದು ಬಿದ್ದು ಯೋಗ ಕಾರ್ಯಕ್ಕೆ ಸೂಕ್ತ ಸಂಕೇತವನ್ನ ಒದಗಿಸಿದ್ದವು. ಭ್ರೂ ಮಧ್ಯದಲ್ಲಿ ದೃಷ್ಟಿ ಇರಿಸಿದ್ದಂತಹ ಕಣ್ಣು ರೆಪ್ಪೆಗಳು ಕೆಳಕ್ಕೆ ಬಾಗಿ ಕಮಲದ ದಳದಂತೆ ಇದ್ದವು. ಸೂರ್ಯನು ಕೊಳಗದಲ್ಲಿದ್ದಂತಹ ತಾವರೆ ದಳಗಳನ್ನ ಬಿರಿಸಿದರು. ಪ್ರಶಾಂತ ವದನ ಸರಸಿಯಲ್ಲಿ ದಳ ಮುಚ್ಚಿದ್ದ ಅಕ್ಕ ಮಹಾದೇವಿಯ ಕಣ್ಣೆಳಸನ್ನ ಬಿಡಿಸಲಾರದವನಾಗಿದ್ದ. ಮಹಾದೇವಿ, ನಾನು ಪಾಪಿ, ನನ್ನನ್ನ ಮನ್ನಿಸು, ಈ ಪಾಪಿಯನ್ನ ಕ್ಷಮಿಸು. ಕಾಡು ನಡುಗುವಂತೆ ಆವೇಶದಿಂದ ಚೀರುತ್ತಾ ಬಂದ ವ್ಯಕ್ತಿಯೋರ್ವನು ಬಂಡೆಯ ಮೇಲೆ ಧೊಪ್ಪನೆ ಬಿದ್ದಾಗ ಅಸಹಜ ಚೀರುವಿಕೆಯ ತರಂಗಗಳು ಅಂತರಂಗವನ್ನ ಕಲಕಿದಂತಾಗಿ ಅಕ್ಕ ಮಹಾದೇವಿ ಮೆಲ್ಲನೆ ಕಣ್ತೆರೆದಳು. ಯಾವುದೋ ಲೋಕದಿಂದ ಇಳಿದು ಬಂದಂತಿದ್ದ ಆಕೆಗೆ ತಟ್ಟನೆ ಏನೂ ತಿಳಿಯಲಿಲ್ಲ. ತಾನು ಕುಳಿತಿದ್ದ ಬಂಡೆಯ ಮುಂದೆ ವ್ಯಕ್ತಿಯೋರ್ವ ಮುಖ ಕೆಳಗೆ ಮಾಡಿ ಉರುಳಿರುವನು. ಅವನ ನೀಳವಾದ ಕೂದಲು ಗಾಳಿಗೆ ಮನಬಂದಂತೆ ಚದುರಿ ಬೆನ್ನ ಮೇಲೆ ಇಳಿದು ಬಿದ್ದಿವೆ. ಕೆಳಗೆಲ್ಲ ಕಾವಿಯ ಬಣ್ಣದ ಉದ್ದನೆಯ ನಿಲುವಂಗಿ ಕಾಣುತ್ತಲಿದೆ. ಸಾಷ್ಟಾಂಗವೆರಗಿದ್ದಂತಹ ಅವನ ಕಾಲುಗಳ ಹಿಮ್ಮಡಿಗಳು ಸೀಳಿ ಧೂಳು ಮೆತ್ತಿದೆ. ಎಲ್ಲವೂ ವಿಚಿತ್ರವಾಗಿ ತೋರಿತು. ಹೀಗೆ ಓಡೋಡಿ ಬಂದು ಅಕ್ಕ ಮಹಾದೇವಿಯವರ ಪಾದಕ್ಕೆ ಬಿದ್ದು, ನಾನು ಪಾಪಿ, ನನ್ನನ್ನ ಮನ್ನಿಸು, ನನ್ನನ್ನ ಕ್ಷಮಿಸು ತಾಯಿ ಎಂದು ಕರೆದಂತಹ ವ್ಯಕ್ತಿ ಯಾರು ಎಂಬುದನ್ನು ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಶರಣು ಶರಣಾರ್ಥಿಗಳು.